ಎಲ್ರಿಗೂ ನಮಸ್ಕಾರ. ನಾನು Lakkappa ಜಿಡ್ಡಿಮನಿ, ಅನ್ನದಾತ ಅಗ್ರೋ ಕೇಂದ್ರ, ನಿಪನಾಳ್. ಇವತ್ತೊಂದು ವಿಷಯ ತಿಳಿಸ್ಬೇಕೇನಂತಂದ್ರೆ, ಇವಾಗ ಟೈಮ್ ಏನಪ್ಪ ಅಂದ್ರೆ ಶುಗರ್ ಕೇನನ್ನು ಹಾರ್ವೆಸ್ಟ್ ಮಾಡಿ ಎಲ್ಲರೂ ಮೆಕ್ಕೆಜೋಳ ಬಿತ್ತನೆ ಸ್ಟಾರ್ಟ್ ಆಗಿದ್ದಾವೆ. ಮೆಕ್ಕೆಜೋಳ ಬಿತ್ತನೆ ಟೈಮ್ದಲ್ಲಿ ಕೆಲವೊಂದು ಜನ ಎಲ್ಲ ಕಸದ ಔಷಧಿಗಳಾದಂಥ ಅಟ್ರಾಜಿನ್ ಯೂಸ್ ಮಾಡತ್ರಿ. ನೀವೇನು ಅಟ್ರಾಟಾಪ್ ಅಂತಿರಲ್ಲ, ಅದು ಬೇರೆ ಬೇರೆ ಕಂಪ್ನಿಯದ್ರ ಸಿಗ್ತಾವೆ. ನೆಕ್ಸ್ಟು ಟಿಂಜರ್ ಆಯಿತು, ಲಾಡಿಸ್ ಆಯಿತು, ಈ ಥರ ಔಷಧಿಗಳನ್ನ ಯೂಸ್ ಮಾಡೋ ಟೈಮ್ದಲ್ಲಿ ಏನು ಮಾಡಕತ್ತಾರೆ ಕೆಲವೊಬ್ಬರು ರೈತರು, ಎಲ್ಲರೂ ಅಲ್ಲ, ಕೆಲವೊಂದು ರೈತರು ಉಪ್ಪು, ಲಿಂಬೆಹಣ್ಣು, ಯೂರಿಯಾನ ಮಿಕ್ಸ್ ಮಾಡೋದ್ರಿಂದ ಏನೈತಿ ಕ್ರಾಪ್ಗಳು ಡ್ಯಾಮೇಜ್ ಆಗತ್ತವೆ. ಕೆಲವೊಂದು ಕ್ರಾಪ್ ಎಲ್ಲ ಬರ್ನ್ ಆಗಕತ್ತವೆ. ಈ ಥರ ನಿಮ್ಗೆ ಡ್ಯಾಮೇಜ್ ಇನಿಷಿಯಲ್ ಸ್ಟೇಜಲ್ಲಿ ಕ್ರಾಪನ್ನು ಡ್ಯಾಮೇಜ್ ಮಾಡೋದ್ರಿಂದ ಏನಾಗ್ತೈತಿ, ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ಇಳುವರಿನ ಪಡೆಯೋಕ್ಕಾಗಲ್ಲ. ನೀವು ಫಾರ್ ಎಕ್ಸಾಂಪಲ್ ಒಂದು 40 ಕ್ವಿಂಟಲು, 45 ಕ್ವಿಂಟಲ್ ಇಳುವರಿ ತೆಗಿಬೇಕಂತ ಎಕ್ಸ್ಪೆಕ್ಟೇಷನ್ದಿಂದ ನೀವು ಒಳ್ಳೆ ಬೀಜನ ಹಾಕಿರ್ತೀರ. ಈ ಥರ ಕ್ರಾಪ್ ಡ್ಯಾಮೇಜ್ ಮಾಡೋದ್ರಿಂದ ನಿಮ್ಮದು ಇಳುವರಿ ಕುಂಠಿತ ಆಗ್ತೈತೆ. ನಿಮ್ಮ ತಲೆಯಾಗ ಏನು ಐತಪ್ಪ ಅಂದ್ರೆ ಕಸವನ್ನು ಸಾಯಿಸ್ಬೇಕಂತ ಕೆಲವೊಬ್ಬರೆಲ್ಲ ಪೊಟ್ಯಾಶ್ ಕೂಡ ಮಿಕ್ಸ್ ಮಾಡಕತ್ತಾರೆ. ಈ ಥರ ಮಾಡೋದ್ರಿಂದ ನಿಮ್ದೈತಿ ಕ್ರಾಪ ಡ್ಯಾಮೇಜ್ ಆಗತೈತಿ. ಅದಕ್ಕೆ ನಾವು ಏನು ಸಜೆಸ್ಟ್ ಮಾಡತ್ತೀವಿ ಅಂತಂದ್ರೆ, ಈ ಥರ ಏನು ಮಿಕ್ಸ್ ಮಾಡೋಕೆ ಹೋಗ್ಬೇಡ್ರಿ. ಶಾಪ್ದವ್ರು ಏನು ಹೇಳಿರ್ತಾರಲ್ಲ ಆ ಥರ ನೀಟಾಗಿ ಅವ್ರು ಹೇಳಿದ ಸಜೆಷನನ್ನು ಕೇಳಿಕೊಂಡು ಸ್ಪ್ರೇ ಮಾಡಿದ್ರೆ ಏನೈತಿ, ಕಳೆಯನ್ನು 100% ನೀವು ನಿರ್ಮೂಲನೆ ಮಾಡ್ಬೋದು. ಮತ್ತು ಏನಾದರೂ ನಿಮಗೆ ಇದರಲ್ಲಿ ಹೆಚ್ಚಿನ ಮಾಹಿತಿ ಬೇಕಾಯ್ತಪ್ಪ ಅಂದ್ರೆ ನಮ್ಮ ಅನ್ನದಾತ ಅಗ್ರೋ ಕೇಂದ್ರ ನಿಪ್ನಾಳದಲ್ಲಿ ಸಂಪರ್ಕಿಸ್ಬೋದು. ಇಲ್ಲ ಅಂತಾರೆ ವಾಟ್ಸಪ್ ಮುಖಾಂತರ ನೀವು ಯಾವುದೇ ಇನ್ಫಾರ್ಮೇಷನ್ ಬೇಕಾಯ್ತು, ಕಳೆಗಳ ಇನ್ಫಾರ್ಮೇಷನ್ ಬೇಕಾಯ್ತಪ್ಪ ಅಂತಂದ್ರೆ ಮೆಸೇಜ್ ಮಾಡ್ಬೋದು. 9611870896 ಈ ನಂಬರ್ಗೆ ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಕೂಡ ಮಾಡ್ಬೋದು. ನಮಸ್ಕಾರ.